ಕಾಂತಾರ ಬೆಡಗಿ ಕನಕಾವತಿಗೆ ಆಗಿದ್ದಾದ್ರೂ ಏನು? Rukmini Vasanth ವಾರ್ನಿಂಗ್ ಕೊಟ್ಟಿದ್ದು ಯಾರಿಗೆ? ಇತ್ತೀಚಿನ ದಿನಗಳಲ್ಲಿ ಹೇಗಾದ್ರೂ ಸರಿ ಏಕಾಏಕಿ ದುಡ್ಡು ಮಾಡಿಬಿಡಬೇಕು ಅನ್ನೋ ಮೈಂಡ್ ಸೆಟ್ನಲ್ಲಿ ಕೆಲವರು ಇರ್ತಾರೆ. ಹೆಜ್ಜೆ ಹೆಜ್ಜೆಗೂ ಮೋಸ ಮಾಡೋರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಇದೆ. ಇನ್ನು ಇವರ ಕಣ್ಣು ಕೇವಲ ಜನಸಾಮಾನ್ಯರ ಮೇಲೆ ಮಾತ್ರವಲ್ಲದೆ ಚಿತ್ರರಂಗದವರ ಹೆಸರು ಬಳಸಿ ಹಣ ಕೀಳೋದೇ ಇವರ ಕೆಲಸವಾಗಿದೆ. ಚೂರ್ ಯಾಮಾರಿದ್ರೂ ಸಾಕು, ಈ ಕಿರಾತಕರು ತಮ್ಮ ಗುಂಡಿಗೆ ಸೆಲೆಬ್ರಿಟಿಗಳನ್ನ ಕೆಡವಿಕೊಂಡ್ಬಿಡ್ತಾರೆ. ಚಿತ್ರರಂಗದಲ್ಲಿ ಹೆಸರು ಮಾಡಿದ ನಾಯಕ ನಾಯಕಿಯರ ಹೆಸರಿನಲ್ಲಿ ದುಡ್ಡು ದೋಚುತ್ತಾರೆ. ಸದ್ಯ ಈಗ ರುಕ್ಮಿಣಿ ವಸಂತ್ ಅವರ ವಿಚಾರದಲ್ಲಿಯೂ ಕೂಡ ಆಗಿದ್ದು ಇದೆ. ಹೌದು, ರುಕ್ಮಿಣಿ ವಸಂತ್ ಅವರ ಹೆಸರಿನಲ್ಲಿ ಹಲವರಿಗೆ ನಕಲಿ ಫೋನ್ ನಂಬರ್ ಮೂಲಕ ಕರೆ ಹೋಗ್ತಾ ಇದೆ. ರುಕ್ಮಿಣಿ ವಸಂತ್ ಅವರ ಹೆಸರನ್ನ ಉಪಯೋಗಿಸಿಕೊಂಡು ಹಲವರನ್ನ ವಂಚಿಸುವ ಪ್ರಯತ್ನ ನಡೀತಾ ಇದ್ದು, ಅದೃಷ್ಟವಶಾತ್ ಈ ವಿಚಾರ ರುಕ್ಮಿಣಿ ವಸಂತ್ ಅವರ ಗಮನಕ್ಕೆ ಬೇಗನೆ ಬಂದಿದ್ದು, ರುಕ್ಮಿಣಿ ವಸಂತ್ ತಮ್ಮ ಸಾಮಾಜಿಕ ಜಾಲತಾಣದ ಮೂಲಕ ತಮ್ಮ ಅಭಿಮಾನಿಗಳಿಗೆ ಮತ್ತು ತಮ್ಮ ಹಿಂಬಾಲಕರಿಗೆ ಮನವಿಯನ್ನ ಮಾಡಿದ್ದಾರೆ. ಹೌದು, ಎಲ್ಲರಿಗೆ ಗೊತ್ತಿರುವಂತೆ ಇದು ಫೈವ್ ಜಿ ಯುಗ. ಈ ಯುಗದಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಂನಂತಹ ಸಾಮಾಜಿಕ ಜಾಲತಾಣಗಳ ದುರ್ಬಳಕೆಯಿಂದ ಹಲವರು ಹೈರಾಣಾಗಿದ್ರೆ, ಮತ್ತೊಂದು ಕಡೆ ಸೈಬರ್ ವಂಚಕರಿಂದ ಹಲವರು ಕಂಗಾಲಾಗುತ್ತಿದ್ದಾರೆ. ವಂಚಕನ ವಿರುದ್ಧ ದೂರು ದಾಖಲಿಸಿದ ರುಕ್ಮಿಣಿ ವಸಂತ್. ಕಾಂತಾರ ಸಿನಿಮಾದ ಕನಕಾವತಿ ಹೇಳಿದ್ದೇನು ಗೊತ್ತಾ? ಆಧುನಿಕ ತಂತ್ರಜ್ಞಾನವನ್ನ ಉಪಯೋಗ ಮಾಡಿಕೊಂಡು ಕಳ್ಳತನಕ್ಕೆ ಇಳಿತಾ ಇದ್ದಾರೆ. ಬದಲಾದ ಈ ಕಾಲಘಟ್ಟದಲ್ಲಿ ಹಣದಾಸೆಗೆ ಕಳ್ಳರು ಹೊಸ ಹೊಸ ದಾರಿಯನ್ನ ಕಂಡುಕೊಳ್ತಿದ್ದಾರೆ. ಈ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಗಮನಾರ್ಹವಾಗಿ ಹೆಚ್ಚಾಗಿದೆ. ಈ ಪ್ರಕರಣಗಳಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ ಕೇಸ್ಗಳು ಆನ್ಲೈನ್ ಹಣಕಾಸು ವಂಚನೆಗೆ ಸಂಬಂಧಿಸಿವೆ. ಇನ್ನು ಇದೇ ವರದಿಯ ಪ್ರಕಾರ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಸೈಬರ್ ಅಪರಾಧ ಹೆಚ್ಚಾಗ್ತಾ ಇದೆ. ಇದಕ್ಕೆ ಇನ್ನೊಂದು ಕೈಗನ್ನಡಿ ಎನ್ನುವಂತೆ ಸದ್ಯ ಕಾಂತಾರದ ಕನಕವತಿ ರುಕ್ಮಿಣಿ ವಸಂತ್ ಅವರ ಮೇಲೆ ಈ ಸೈಬರ್ ಕಳ್ಳರ ಕಣ್ಣು ಬಿದ್ದಿದೆ. ಯಾವುದೇ ಕಾರಣಕ್ಕೂ ನನ್ನ ಹೆಸರಿನಲ್ಲಿ ಕರೆ ಬಂದ್ರೆ ಸ್ವೀಕರಿಸಬೇಡಿ, ಮೆಸೇಜ್ ಬಂದ್ರೆ ರಿಯಾಕ್ಟ್ ಮಾಡಬೇಡಿ, ರಿಪ್ಲೈ ಮಾಡಬೇಡಿ. ಇದು ನನ್ನ ವೈಯಕ್ತಿಕ ಫೋನ್ ನಂಬರ್ ಅಲ್ಲ. ನನ್ನ ಹೆಸರಿನಲ್ಲಿ ಈ ನಂಬರ್ನ ಒಬ್ಬ ವ್ಯಕ್ತಿ ದುರುಪಯೋಗ ಮಾಡಿಕೊಳ್ತಾ ಇದ್ದು ಹಲವಾರು ಜನರಿಗೆ ಈ ವ್ಯಕ್ತಿ ಸಂಪರ್ಕ ಮಾಡ್ತಿದ್ದಾನೆ. ಈ ಫೋನ್ ನಂಬರ್ ನನ್ನದಲ್ಲ, ಇದರಿಂದ ಬರುವ ಫೋನ್ ಮತ್ತು ಮೆಸೇಜ್ಗಳು ಸಂಪೂರ್ಣ ನಕಲಿ ಅಂತ ಸಾಮಾಜಿಕ ಜಾಲತಾಣದಲ್ಲಿ ನಟಿ ಬರೆದುಕೊಂಡಿದ್ದಾರೆ. ಎಲ್ಲರೂ ದಯವಿಟ್ಟು ಎಚ್ಚರದಿಂದ ಇರಿ ಅಂತ ರುಕ್ಮಿಣಿ ವಸಂತ್ ಹೇಳಿದ್ದು, ಈ ದುಷ್ಕೃತ್ಯ ಸೈಬರ್ ಅಪರಾಧವಾಗಿದ್ದು ನನ್ನ ಹೆಸರಿನಲ್ಲಿ ದಾರಿ ತಪ್ಪಿಸುತ್ತಿರುವ ವಂಚನೆಯ ಪ್ರಯತ್ನ ಮಾಡ್ತಾ ಇರುವ ವ್ಯಕ್ತಿಯ ವಿರುದ್ಧ ಈಗಾಗಲೇ ದೂರು ದಾಖಲಿಸಿದ್ದೇನೆ, ಶೀಘ್ರದಲ್ಲಿಯೇ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ರುಕ್ಮಿಣಿ ವಸಂತ್ ಬರೆದುಕೊಂಡಿದ್ದಾರೆ. Nisarga Gowda, Speed Music Kannada, Bengaluru.